ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Sowmya. ಇವತ್ತು ನಿಮಗೆ ಜಗತ್ತಿನಲ್ಲಿ ಬಿಲಿಯನಿಯರ್ಸ್ ಮತ್ತೆ ಮಿಲಿಯನಿಯರ್ಸ್ ಹೇಗಾಗಿದ್ದಾರೆ ಅಂತ ನಾನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಹೌದು, ಖಂಡಿತ ನಮ್ಮ ಜೀವನದ ಪ್ರತಿಯೊಂದು ಘಟ್ಟದಲ್ಲೂ ಈ ಒಂದು ಪಾತ್ರ ವೆರಿ ಇಂಪಾರ್ಟೆಂಟ್ ಡಿಯರ್ ಫ್ರೆಂಡ್. ಯಾಕೆ ಅಂತ ಅಂದ್ರೆ ನೋಡಿ, ಶ್ರೀಮಂತರು ಇವತ್ತು ಆಗ್ತಾ ಇದ್ದಾರೆ, ಬಿಲಿಯನರ್ಸ್ ಕ್ರಿಯೇಟ್ ಆಗ್ತಾ ಇದ್ದಾರೆ, ಮಿಲಿಯನಿಯರ್ಸ್ ಕ್ರಿಯೇಟ್ ಆಗ್ತಿದ್ದಾರೆ ಅಂದ್ರೆ ಅವರ ಶ್ರಮ ವೆರಿ ಇಂಪಾರ್ಟೆಂಟು. ಅವರು ತನ್ನ ಶ್ರಮ ಮತ್ತೆ ಜೊತೆಗೆ ಅವರ ಒಂದು ಸ್ಕಿಲ್ಲಿಂದ ಶ್ರೀಮಂತರಾಗಿರೋದು 85% ಜನ. ಅವರು ಯಾವುದೇ ರೀತಿ ಆಸ್ತಿ ಅಥವಾ ಅವರ ಪಿತ್ರಾರ್ಜಿತದಿಂದ ಜೀವನ ಮಾಡ್ತಾ ಇಲ್ಲ. ನಾವು ಅನ್ಕೊಂಡಿದೀವಿ ಒಬ್ಬ ವ್ಯಕ್ತಿ ಶ್ರೀಮಂತ ಆದ ಅಂದ ತಕ್ಷಣ ಅಯ್ಯೋ ಅವರ ಆಸ್ತಿ, ಅವರ ತಾತನ ಆಸ್ತಿಯಲ್ಲಿ ಶ್ರೀಮಂತರಾಗಿದ್ದಾರೆ ಅಂತ. ಖಂಡಿತ ಇಲ್ಲ. 85% ಜನ ಅವರ ಒಂದು ಪರಿಶ್ರಮದಿಂದ, ಶ್ರಮದಿಂದ, ಅವರ ಉದ್ದಿಮೆಯಲ್ಲಿ ಅವರು ಶ್ರೀಮಂತರಾಗಿರೋದು. ಇನ್ನು 15% ಅಂದ್ರೆ 0.75% ಜನ ಪಿತ್ರಾರ್ಜಿತ ಆಸ್ತಿಯಲ್ಲಿ ಇವತ್ತು ಜೀವನವನ್ನ ಮಾಡ್ತಾ ಇದ್ದಾರೆ, ಸಾಹುಕಾರರಾಗಿದ್ದಾರೆ ಡಿಯರ್ ಫ್ರೆಂಡ್. ಆದ್ರೆ ನಾವು ನೋಡ್ಬೇಕಾಗಿರೋದು ಅದು ಇದು ಅಂತ ಅಲ್ಲ. ನಾನಿವತ್ತು ಶ್ರೀಮಂತ ಆಗ್ಬೇಕು ಅಂತಂದ್ರೆ ನನ್ನ ಒಂದು ಪರಿಶ್ರಮ, ನನ್ನ ಒಂದು ಸ್ಕಿಲ್ ವೆರಿ ಇಂಪಾರ್ಟೆಂಟು. ಯಾವ ಆಸ್ತಿ ಅಡವಿನಿಂದ ನಾವು ಶ್ರೀಮಂತರಾಗೋದಿಲ್ಲ ಡಿಯರ್ ಫ್ರೆಂಡ್. ನಮ್ಮ ಮನೆ ಸ್ಥಿತಿ ಇವತ್ತು ಬದಲಾಗಬೇಕು ಅಂದ್ರೆ ನಮ್ಮ ಮನಸ್ಥಿತಿ ಬದಲಾಗಲೇಬೇಕು. ಬದಲಾದ್ರೆ ಮಾತ್ರ ನಾವ್ ಏನ್ ಬೇಕಾದ್ರೂ ಬದಲು ಮಾಡ್ಬೋದು. ಖಂಡಿತ ನನಗೆ ಏನಪ್ಪಾ ಅಂದ್ರೆ ಪ್ರತಿ ಮೂಮೆಂಟ್ ಅಲ್ಲೂ ಖುಷಿ ಆಗೋದೇನಪ್ಪಾ ಅಂದ್ರೆ ನಮ್ಮ ಮನೆ ಯಾವಾಗ ಸ್ಥಿತಿ ಬದಲಾಯಿತು ಅಂದ್ರೆ ನನ್ನ ಮನಸ್ಥಿತಿ ಬದಲಾದಾಗ. ಹಾಗೆ ಪ್ರತಿಯೊಬ್ರು ಶ್ರೀಮಂತರು ನೀವು ಆಗ್ಬೇಕು, ಸಿರಿವಂತರಾಗ್ಬೇಕು, ಜೊತೆಗೆ ಮಿಲಿಯನಿಯರ್ಸ್ ಬಿಲಿಯನಿಯರ್ಸ್ ಕ್ರಿಯೇಟ್ ಆಗ್ಬೇಕು ನೀವು ಅಂತಂದ್ರೆ ನಿಮ್ಮ ಮನಸ್ಥಿತಿ ವೆರಿ ಇಂಪಾರ್ಟೆಂಟು. ಈ ಗೌರಿ ಗಣೇಶ ಹಬ್ಬದಿಂದ ಒಂದು ಡಿಸೈಡ್ ಮಾಡಿ ನಿಮ್ಮ ಮನಸ್ಥಿತಿಯನ್ನ ಬದಲು ಮಾಡಿಕೊಂಡು ಶ್ರಮ ವಹಿಸಿ ದುಡೀರಿ, ನಿಮ್ಮ ಮನಸ್ಥಿತಿನೂ ಕಡಿಮೆ ಆಗುತ್ತೆ. Thank you so much.